ರೈತರೇ ನಮಸ್ತೆ, ನಿಮ್ದು ಯಾವ ಊರು?
ನಮ್ಮದು ಭೋಗಾವೇರಿ, ಹಿರೇಕೆರೆ ತಾಲೂಕು ಭೋಗಾವೇರಿ, ಹಾವೇರಿ ಜಿಲ್ಲೆ.
ಹಾವೇರಿ ಡಿಸ್ಟಿಕ್.
ಜಿಲ್ಲೆ ಹಾಂ ಡಿಸ್ಟಿಕ್.
pylicuria ಅನ್ನೋದಕ್ಕೆ ಹೊಸದಾಗಿ ಬಿಟ್ಟಿರೀವಲ್ಲ ನಾವು, ಪವರ್ ಪ್ಲಸ್ ಆಲ್ರೌಂಡ್ರ್ ಅಂತ ತಂದಿದ್ದೀರಲ್ಲ, ಅದರ ನಿಮ್ಮ ಅನುಭವ ಏನು?
ಹ್ಞೂ ಹ್ಞೂ ರೀ. ಅನುಭವ ಅಂತಂದು ಹೊಡೆದ ಮೇಲೆ ನಮ್ಮ ಸೊಂಟ ಚೇಂಜ್ ಆಗೈತೆ ರೀ. ಈಗ ಈ ಈ ರೋಗ ಬಂದತ್ರಿ ರೀ.
ಹೆಂಗೆ ಚೇಂಜ್ ಆಗೈತೆ ತೋರಿಸ್ರಿ.
ಈ ರೋಗ ಈ ಬೆಡ್ ಬೆಡ್ ತನಕತ್ತತ್ರಿ ಇದು.
ಹಾಂ,
ಇನ್ನು ತಂದು ಹೊಡೆದ ಮೇಲೆ ಮತ್ತೆ ಹೊಸ ಚಿಗುರು ಬಂದತ್ರಿ.
ಹೊಸ ಚಿಗುರಿಗೆ ಬಂದೈತಾ?
ಹಾಂ ಹ್ಞೂ ರೀ, ಹೊಸ ಚಿಗುರು ಬಂದಕ್ಕೆ ನಾನು ಅಯ್ಯೋ
ಅಲ್ಲ, ಹೊಸ ಚಿಗುರಿಗೆ pylicuria ಅನ್ನೋ ಚುಕ್ಕಿ ಬಂದೈತಾ?
ಇಲ್ರಿ, ಆಚ ಅದಕ್ಕೆ ಬಂದಲ್ರಿ, ಮ್ಯಾಲೆ ಬಂದಲ್ರಿ ಮತ್ತೆ.
ತೋರಿಸ್ರಿ ನನಗೆ.
ಹಾಂ ಹ್ಞೂ ರೀ, ಅದಕ್ಕೆ ಮ್ಯಾಲೆ ಬಂದಲ್ರಿ, ಇದೇ ಇದಕ್ಕೆ ಬಂದಲ್ರಿ, ಅಡಿಗೆ ಬಂದತ್ರಿ, ಅದು
ಅಡಿಗೆ ಬಂದೈತಿ.
ಹಾಂ, ಅಡಿಗೆ ಬಂದೈತೆ, ಕಂಟ್ರೋಲ್ ಆಗೈತೆ.
ಕಂಟ್ರೋಲ್ ಆಗೈತೆ ರೀ. ಹ್ಞೂ ರೀ, ಇದು ಪೂರ್ತಿ ಬೆಡ್ ತನಕತ್ತತ್ರಿ ಇದು.
ಇಲ್ಲಿ ಹೊಸ, ಇಲ್ಲಿ ನೋಡ್ರಿ, ಈ ಹೊಸ ಸುಳಿಗಿಲ್ಲ, ಈ ಹಳೆಯ ಸುಳಿಗೆ ಎಲ್ಲ ಐತೆ.
ನಾನು ಅವತ್ತು ಎಣ್ಣೆ ಇಲ್ರಿ, ಹೊಸ ಸುಳಿ ಇಲ್ಲ. ಹಾಂ, ಮೊದ್ಲು ಬಂದತ್ರಿ ಅದು.
ಇಲ್ಲಿ ನೋಡ್ರಿ, ಇಲ್ಲಿ ಮೂರೆಲೆ ಮೂರು ನಾಲ್ಕು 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 ಸುಳಿಗಿಲ್ಲ.
ಹ್ಞೂ ರೀ. ಇಲ್ಲ ಇಲ್ರಿ, ಏ ಭಾರಿ ರಿಸಲ್ಟ್ ಐತ್ರಿ ಅದು.
ಹಾಂ, ಹೆಂಗೆ ಹೇಳ್ತೀರಾ ಭಾರಿ ರಿಸಲ್ಟ್ ಅಂತ?
ರಿಸಲ್ಟ್ ಅಂದ್ರೆ ಮತ್ತೆ ಇಲ್ಲಿ ನಾನು ಎಲ್ಲ ಪೂರ್ತಿ ಇದು ಪರೀಕ್ಷೆ ಮಾಡಿದ್ದ ಇದು ಇದು ಒಂದಕ್ಕೆ ರೀ. ನಾನು ಇವು ಇದನ್ನ ನೋಡ್ಕೊಂಡು ಹೋಗಿ ನಾನು ಹೋಗಿ ಎಣ್ಣೆ ತಂದ್ರಿ ಅದನ್ನ.
ಹಾಂ, ನಿಜ ಹೇಳ್ತಿದ್ಯಾ?
ಹಾಂ ಹೌದು ರೀ, ಇದು ನಿಜ ಇದ್ದಕ್ಕೆ ನಾ ಮಾಡ್ತೇನೆ ರೀ ಇದನ್ನ.
ಹಾಂ, ಅದು ಬೇರೆ ರೈತರದ್ದೆಲ್ಲ ಫ್ಲ್ಯಾಟ್ ವಿಸಿಟ್ ಮಾಡಿದೆ, ಬೆಳವಣಿಗೆ ತುಂಬ ಚೆನ್ನಾಗಿ ಬಂದೈತೆ ಅಂತಾರೆ ಅವರೆಲ್ಲ.
ಹ್ಞೂ
ಇದನ್ನು ಮಾಡಿದ ಮೇಲೆ
ಏ ನಮ್ಮದು ಬೆಳವಣಿಗೆ ಏನು ಐತಲ್ರಿ, ಬೆಳಗಿನ ಮ್ಯಾಗ ಪೂರ್ತಿ ಹಸಿರು ಹಾಕಣಕತ್ತೈತ್ರಿ ಎಲ್ಲ, ಶೈನಿಂಗ್ ಭಾರಿ ಬರ ಬರಕತ್ತೈತ್ರಿ ಮೇಲೆ.
ಹೆಂಗೆ ಬಂದೈತೆ ಮಾಡಿದ ಮೇಲೆ? ಶೈನಿಂಗ್ ಬಂದಿರುತ್ತೆ.
ಹಾಂ, ಶೈನಿಂಗ್ ಬಂದತ್ರಿ.
ಆಮೇಲೆ ಈ ಬೆಡ್ಡಿಗೆ ಬೆಡ್ಡೆಲ್ಲ ಕೂಡೈತೆ ಅಂದೆ ನೀನು ಬಂದು ಬ ಅಲ್ಲಿ ಬರ್ಬೇಕಾರೆ
ಹಾಂ ಬೆ ಏ ಕುಡಿತಲ್ರಿ ನೀವು.
ಈ ಥರ ಬೆಡ್ ಬೆಡ್ಡು ಏನು ಕಾಣಿಸ್ತಾನೆ ಇಲ್ಲ
ಹಾಂ ಹೌದ್ರಿ, ಯಾಕೆ ನಮ್ಮ ಮ ಭಾರಿ ಬೆಳವಣಿಗೆ ಐತ್ರಿ ಮತ್ತು.
ನೋಡ್ರಿ. ಇದು ಔಷಧಿ ಹೊಡೆದ್ಮೇಲೆ ಅಷ್ಟು ಬೆಳವಣಿಗೆ ಬಂದ್ಬಿಡುತ್ತೆ.
ಹಾಂ, ಔಷಧಿ ಹೊಡೆದ್ಮೇಲೆ ಚಿಗುರು ಬೇರೆ ಬೆದ್ಲೆ ಗೊಬ್ಬರ ಬಾ ಕೊಡ್ತಾವ್ರಿ, ಆದ್ರೆ ಈ ಔಷಧಿಗೆ ಭಾರಿ ರಿಸಲ್ಟ್ ಐತ್ರಿ.
ನೀವು ಗೊಬ್ಬರ ಕೊಟ್ಟರೆ ಬೆಳವಣಿಗೆ ಬರಲ್ಲ. ಹಾಂ, ಈ ಔಷಧಿಗೆ ರಿಸಲ್ಟ್ ಐತೆ, ಗೊಬ್ಬರಕ್ಕೆ ಬಂದಿಲ್ಲ.
ಹಾಂ ಹೌದ್ರಿ, ಗೊಬ್ಬರಕ್ಕೆ ಅಷ್ಟೇ ಇದು ಇದ್ದಲ್ರಿ, ಮತ್ತು ಕೆಂಪು ಅರ್ಸಕತ್ತೈತ್ರಿ ಅದು.
ಹಾಂ,
ಇದು ಔಷಧಿ ಹೊಡೆದ್ಮೇಲೆ ಹಸು ಕಾಣಕತ್ತದ ನೋಡ್ರಿ.
ಆಮೇಲೆ ನಿಮ್ಗೆ ಇದೊಂದೇ ರೋಗ ಕಂಟ್ರೋಲ್ ಆಗಿತ್ತೋ ಬೇರೆ ಏನಾದರೂ ಆಗಿತ್ತೋ?
ಅದು ಒಂದೇ ರೋಗಕ್ಕೆ ಭಾಳ ರಿಸಲ್ಟ್ ಐತ್ರಿ ಮಾತ್ರ.
ಈ ಕೊಳೆ ರೋಗಕ್ಕೆ ಏನು ಬಂದ?
ಚಿಕ್ಕಿ ಚಿಕ್ಕಿ ರೋಗನೂ ಬಂದಾಗೈತೆ ನೋಡ್ರಿ ಅದು.
ಹಾಂ, ಆಮೇಲೆ ಕೊಳೆ ರೋಗ
ಕೊಳೆ ರೋ ಕೊಳೆದು ಮಾತ್ರ ಅದು ಭಾರಿ ಪೇಟೆಂಟ್ ಐತೆ ನೋಡ್ರಿ ಅದಕ್ಕೆ. ಇದು ಎಲ್ಲ ಎಲ್ಲದಕ್ಕೂ ಕ್ಲಿಯರ್ ಆಗೈತೆ ರೀ ಮತ್ತೆ.
ಇದು ಒಂದೇ ಔಷಧಿ ಎಲ್ಲದಕ್ಕೂ ಕ್ಲಿಯರ್ ಆಗೈತೆ. ಸುಳ್ಳು ಹೇಳ್ಬೇಡ್ರಿ ರೈತರೇ.
ಇಲ್ಲ ಇಲ್ರಿ, ಸುಳ್ಳು ಸುಳ್ಳು ಹೇಳೋದಾದ್ರೆ ನಾವು ಯಾಕೆ ನಿಮ್ಮನ್ನು ಕರ್ಕ ಕರೆಸ್ತಿದ್ವಿ ರೀ?
ಹಾಂ
ಈ ಎಣ್ಣೆ ಬೇಕಂತ ನಾವು ಯಾಕೆ ಇದನ್ನ ಮಾಡಕತ್ತವ್ರಿ ಈಗ ರಿಸಲ್ಟ್.
ಹಾಂ, ಇದು ನೋಡ್ರಿ ಚೆನ್ನಾಗಿರೋದೆಲ್ಲ ತುಂಬ ಹೈಟ್ ಐತೆ ಇದು. ಏನು ನಾಲ್ಕು ಅಡಿ ಮೂರು ಅಡಿ ಹತ್ರ ಎತ್ತರ ಐತೆ ಇದು.
ಆಯ್ತು ಆಯ್ತು ರೀ.
ಹಾಂ
ಹಾಂ ರೀ, ಜಟ್ಟಿಗೆ ಹೋದರ್ಸ ಜಟ್ಟಿಗೆ ಹೊಡಿಸಿದ್ರಿ ನಾನು.
ನೋಡ್ರಿ, ನಿಮ್ದು ಎಲ್ಲಿಗೆ ಬಂದೈತೆ ನೋಡ್ರಿ ಶುಂಠಿ.
ಹ್ಞೂ
ಇಲ್ಲಿ ಬಂದು ನಿಂತ್ಕೊಂಡ್ರೆ ನೋಡ್ರಿ ಹೆಂಗೈತೆ.
ಹ್ಞೂ
ಹಾಂ ನೋಡ್ರಿ,
ತಕರ್ರಿ ಅಲ್ಲಿ ರಿಸಲ್ಟ್ ತೋರಿಸ್ರಿ ಅದನ್ನ.
ಹಾಂ, ಆ
ಜಟ್ ಜಟ್ ನೋಡ್ರಿ, ಜಟ್.
ಜಟ್ ನೋಡ್ರಿ.
ಜಟ್ಟೆ ಕಾಣ್ತಿಲ್ಲ ಅಲ್ಲಿ, ಅಷ್ಟೇ ಹತ್ರ ಬೆಳೆದೈತೆ.
ಹ್ಞೂ ಇನ್ನೊಂದು ಸ್ವಲ್ಪ ಕೊಳೆ ಕೊಳೆ ರೋಗದ ಎಲ್ಲ ಐತೆ ನೋಡ್ರಿ, ಇದು ಅಲ್ಲೇ ಐತ್ರಿ.
ಕೊಳೆ ರೋಗ ಎಲ್ಲೈತೆ ತೋರಿಸ್ರಿ ನನಗೆ, ಬರ್ರಿ.
ಅದು ಕಂಟ್ರೋಲ್ ಆಗಕತ್ತದ ನೋಡ್ರಿ ಅದೆಲ್ಲ.
ಹೆಂಗೆ ಕಂಟ್ರೋಲ್ ಆಗೈತೆ ಅಂತ ನೀವು ಹೇಳ್ಬೇಕು ರೈತರು, ನಾಲ್ಕು ಜನ ರೈತರಿಗೆ ಉಪಯೋಗ ಆಗಬೇಕು.
ಹ್ಞೂ ಅಲ್ಲೆಲ್ಲಿಗೆ ನಿಂತತ್ರಿ ಅದು ಒಟ್ಟು ಕಂಟ್ರೋಲ್. ಈಗ ನಾವು ಇಲ್ಲಿ ಎಲ್ಲ ಶಿಕ್ಷೆವಲ್ರಿ, ಅಲ್ಲಿ ನಿಂತು ಬಿಟ್ಟತ್ರಿ, ಅಲ್ಲಿಗೆ ನಿಂತತಿ, ಮುಂದಕ್ಕೆ ಚಾಚಿಲ್ರಿ ಅದು.
ಹಾಂ, ನೋಡ್ರಿ, ನಮ್ಮದು ಮುಂಚೆ ಇದ್ದಿದ್ದು.
ಏ ಇಲ್ಲಿ ನೋಡ್ರಿ, ಇಲ್ಲಿ ಮತ್ತೆ ಇದು ಕೊಳೆ ಇತ್ಲ ಇತ್ತ ಮುಂದಕ್ಕೆ ಇಲ್ರಿ ಇದು.
ಹಾಂ
ಇತ್ಲಾಗ ಈಗ ಒಂದ್ಸಲ ಕೊಳೆ ಬಂತಂದ್ರೆ ನಾ ಹಂಸವಿ ಔಷಧಿ ತಂದು ಹೊಡೆದ್ಮೇಲೆ ರೀ, ಆಗ ಬೆಡ್ ಬೆಡ್ಡ ತಗೊಳದ್ರಿ ಅವಾಗ.
ಹಾಂ
ಈ ನಿಮ್ಮ ಔಷಧಿ ಹೊಡೆದ್ಮೇಲೆ ಚಲೋ ಬಂದತ್ರಿ ಇದು.
ಅಲ್ಲಿಗೆ ಲಾಸ್ಟ್ ಆಗೈತೆ.
ಹಾಂ, ಲಾಸ್ಟ್ ಆಗೈತೆ ರೀ.
ಈಗ ಇದು ಕೊಳೆ ರೋಗ ಅಲ್ಲಿಗೆ ಲಾಸ್ಟ್ ಆಗೈತೆ. ಇದನ್ನು ಕೀಳ್ರಿ ನೋಡೋಣ.
ಹಾಂ, ಲಾಸ್ಟ್ ಆಗೈತೆ.
ನಮ್ಮದು ಮುಂಚೆ ಏನಾಗೋದು, ಕೊಳೆ ರೋಗ ಬಂದಾಗ ಈ ಗರಿ ಒಣಗಿಸೋದು.
ಕೇಳನ್ರಿ. ಹಾಂ, ಹ್ಞೂ ರೀ, ಹೌದು ರೀ.
ಈ ಇದು ಹೊಸ ಔಷಧಿ ಏನಾಗುತ್ತೆ, ಈ ಕೊಳೆ ರೋಗ ಬಂದು ಈ ದಂಟೆ ಒಣಗಿಸ್ತಾ ಇಲ್ಲ.
ಹ್ಞೂ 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 ರೀ.
ಸರಿನಾ? ಕೀಳ್ರಿ ಅದನ್ನು. ಅಲ್ಲ, ಅಷ್ಟು ಕೀಳ್ರಿ, ಹಂಗಲ್ಲ, ಅದು ಬೆಡ್ ಪೂರ್ತಿ ಕೀಳ್ರಿ.
ಬಡ್ ಪೂರ್ತಿ ಇದೆ.
ಇದು ಅದು ಅದು ಪೂರ್ತಿ ಕೀಳ್ರಿ. ಹಾಂ, ಕೀಳ್ರಿ ನೋಡ್ರಿ, ಕೊಳೆ ರೋಗ ನೋಡ್ರಿ.
ಹ್ಞೂ, ಹೌದು ರೀ.
ಆ ಮಣ್ಣು ಕೊಡೂರಿ.
ಹೊಸ ಇದು ಬಂದದ ನೋಡ್ರಿ, ಎಲ್ಲ ಪೂರ್ತಿ ಇದು.
ಆ ಮರಿಗಳು ನೋಡ್ರಿ, ಹಿಂಗಿಡೀರಿ.
ಹೌದು ರೀ.
ಹಾಂ, ಮರಿಗಳು ಕೈ ಬಿಡ್ರಿ ಇಲ್ಲಿ.
ಹ್ಞೂ ಹ್ಞೂ.
ಇಲ್ಲಿ ಮರಿಗಳು ನೋಡ್ರಿ. ಹಾಂ,
ಹಾಂ, ಹೌದು ಹೌದು ರೀ.
ಎಷ್ಟಿದಾವೆ ಮರಿಗಳು ನೋಡ್ರಿ. ಆಮೇಲೆ ನೋಡ್ರಿ, ಇದು ಈ ಕಡೆ ತಿರುಗಿಸ್ರಿ. ಇಲ್ಲಿ ನೋಡ್ರಿ ಹೆಂಗೆ ಕೊಳ್ತೋಗೈತೆ ಕೊಳೆ ರೋಗ ಬಂದು.
ಹೌದು ರೀ. ಇದು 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 ಕೊಳ್ತತ್ರಿ ರೀ, ಇತ್ತ ಮತ್ತೆ ಚ ಸಿಗ್ತತ್ ನೋಡ್ರಿ ಈಚೆ ಕಡೆಗೆ, ಈಚೆ ಕಡೆಗೆ ಸಿಗ್ತತ್ ರೀ.
ಆ ಮುರಿರಿ ಅದು. ಹಾಂ, ಪೂರ್ತಿ ಗೆಡ್ಡೆ ಗೆಡ್ಡೆನೇ ಕೊಳ್ತೋಗೈತೆ ನೋಡ್ರಿ.
ಹೌದು. ಓ ಹೋ ಹೌದು ರೀ. ಹ್ಞೂ ಹ್ಞೂ ರೀ, ಅದೇ.
ಹಾಂ ನೋಡ್ರಿ. ಹಾಂ ಹಾಂ ಆಮೇಲೆ ವೈಟ್ ರೂಟ್ಸ್ ನೋಡ್ರಿ ಇದರಲ್ಲಿ.
ಹೌದು ಹೌದು.
ಹಾಂ, ಇಲ್ಲಿ ನೋಡ್ರಿ ಮರಿ ನೋಡ್ರಿ.
ಹ್ಞೂ. ಏ ಮರಿ ಐತ್ರಿ ಅದೇ.
ಹಾಂ ನೋಡ್ರಿ ಮರಿ. ಆಮೇಲೆ ಇದರಲ್ಲಿ ನೋಡ್ರಿ, ಇದರಲ್ಲಿ ಎಷ್ಟು ಕೊಳೆ ಬಂದೈತೆ ಅದನ್ನ ಕೆಳಗೆ ಹಾಕ್ರಿ.
ಹ್ಞೂ.
ಹಾಂ, ಇದು ನೋಡ್ರಿ. ಹಾಂ, ಇಲ್ಲಿ ನೋಡ್ರಿ ಕೊಳೆ.
ಇದು ಇದು ಹೊಸ ಕೊಳೆ, ಹೊಸದು ರೀ ಇದು.
ಇಲ್ಲಿ ನೋಡ್ರಿ ಕೊಳೆ ಕೊಳೆ ನೋಡ್ರಿ.
ಹಾಂ, ಕೊಳೆ ಕೊಳೆ ರೀ ಇದು.
ಸರಿನಾ? ವೈಟ್ ರೂಟ್ಸ್ ನೋಡ್ರಿ. ಹಾಂ, ಇವೆಲ್ಲ ಬಿಳಿ ಬೇರು.
ಹೌದು ರೀ, ಬಿಳೆ ಬೇರೆ. ಹೌದು ರೀ, ಹೊಸ ಹೊಸ ಬೇರೆ ಇದೆ.
ಸರಿನಾ? ಹೊಸ ಬೇರು. ಮರಿಗಳು ನೋಡ್ರಿ ಎಷ್ಟೆಷ್ಟು ಬಂದಿದಾವೆ ಮರಿಗಳು.
ಹೌದು ರೀ, ಹೌದು ರೀ, ಹೌದು.
ನಿಮ್ಗೇನು ಅನ್ಸುತ್ತೆ ಇದೆಲ್ಲ ನೋಡಿದರೆ?
ಏ ಔಷಧಿ ಮಾತ್ರ ಭಾರಿ ಪೇಟೆಂಟ್ ಐತ್ರಿ ಇದು.
ಹಾಂ,
ಆ ಔಷಧಿ ನಾವು ಇಪ್ಪತ್ತು ಅಲ್ಲೇ ತಂದು ನಾವು ಹೊಡ್ಯದ್ರಿ ನಾವು.
ಅದಲ್ಲ ರೀ, ನಾನು ಹೇಳೋದು ಏನಂದರೆ, ಒಂದೇ ಔಷಧಿ ಇದೆಲ್ಲ ಕೊಳೆ ರೋಗ, ಎಲೆ ಚುಕ್ಕಿ ರೋಗ, ಪೆಲಿಕ್ಯೂರಿಯಾ, ಆಮೇಲೆ ಬೆಳವಣಿಗೆ.
ಹ್ಞೂ. ಎಲ್ಲದೂ ಕಂಟ್ರೋಲ್ ಮಾಡೈತೆ ನೋಡಿರಿ ಮತ್ತೆ.
ನಿಮ್ಮ ಬೆಳವಣಿಗೆ ನೋಡಿದರೆ ನೀವು ಜಾಸ್ತಿ ದಿನ ಆಗೈತೆ ನೀವು ಆಲ್ರೆಡಿ ಮಾಡಿ.
ಹೌದು ಹೌದು ರೀ.
ಬೇರೆ ತೋಟದ್ದು ವೀಡಿಯೋ ಮಾಡಿದ್ದೆ, ಅವರು ರೀಸೆಂಟಾಗಿ ಮಾಡಿದ್ದಾರೆ.
ಹ್ಞೂ
ನೀವು ಆಲ್ರೆಡಿ ತಿಂಗಳ ಹತ್ತತ್ರ ಆಗ್ತೈತೆ.
ಹ್ಞೂ
ಇದು ಮಾಡಿದ ಮೇಲೆ ಅದು ಒಂದೇ ಸರಿ ತಾನೇ ಮಾಡಿರೋದು ನೀವು?
ಹ್ಞೂ ರೀ. ಅದು ಮೂರು ಎಣ್ಣೆ ಮೂರು ಸಲ ಮಾಡೇನಿ ರೀ ಒಟ್ಟು ನಾನು.
ಅದು ಬೇರೆದು ಬೇರೆ ಬೇಡ, ಈ ಪೆಲಿಕ್ಯೂರಿಕ್ ಒಂದೇ ಸರಿ ತಾನೆ?
ಇದು ಮಾತ್ರ. ಹಾಂ, ಹೌದು ಹೌದು ರೀ.
ಹಾಂ, ಈ ಒಂದೇ ಸರಿಗೆ ಇದು ಇಷ್ಟು ರಿಚಾಗಿ ಬರುತ್ತೆ ಅಂದರೆ, ಇದು ಸ್ಪ್ರೇ ಮಾಡಿ ನಾಲ್ಕೈದು ದಿನಕ್ಕೆ ಶುಂಠಿ ಪ್ಲಾಟ್ ಚೇಂಜ್ ಆಗುತ್ತಾ?
ಆ ಭಾರಿ ಎಕ್ಸಾಮ್ ಚೇಂಜ್ ಆಕತ್ತೆ ಬಗ್ರಿ ಅದು.
ಎಷ್ಟು ದಿನಕ್ಕೆ ಚೇಂಜ್ ಆಗುತ್ತೆ ನೀವು?
ಒಟ್ಟು ಎಂಟು ದಿನ ಒಳಗೆ ರಿಸಲ್ಟ್ ಎಲ್ಲ ಪೂರ್ತಿ ಗೊತ್ತಾಕತ್ತೆ ನೋಡ್ರಿ ಇದು.
ಎಂಟು ದಿನ ಅಲ್ಲ, ನಿಮಗೆ ಕಣ್ಣಿಗೆ ಕಾಣಿಸೋದು
ಈ ಬರೀ ಎರಡೇ ದಿನದಾಗ ಚೇಂಜ್ ಆಗೈತೆ ರೀ ನಮ್ದು.
ಎರಡೇ ದಿನಕ್ಕೆ ಚೇಂಜ್ ಆಗುತ್ತೆ.
ಎರಡು ಎರಡೇ ದಿನಕ್ಕೆ.
ಅದು ಅದು ಬೇಕು.
ಹ್ಞೂ ರೀ, ಎರಡೇ ದಿನದಾಗ ಚೇಂಜ್ ಆಗೈತಿ.
ಆಮೇಲೆ ಈ ವೈಟ್ ರೂಟ್ಸು, ಈ ಮರಿಗಳು ಕೊಳೆ ರೋಗ ಬಂದಿರೋದ್ರಲ್ಲಿ ಹುಡುಗಾಟ ಅಲ್ಲ.
ಹ್ಞೂ ಹ್ಞೂ.
ಹೌದಾ?
ಹೌದು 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 ರೀ. ಈ ಕೊಳೆ ರೋಗ ಬಂದ್ಮೇಲೆ ಇವೆಲ್ಲ ಕಂಟ್ರೋಲ್ ಆಗಿ ಇವು ಹೊಸ ಬೇರ್ಕಿತ್ತಾವ ನೋಡಿರಿ ಒಟ್ಟು.
ಹಾಂ ಯಜಮಾನ್ರೆ, ನಾನು ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಸರ್ವೆ ಮಾಡ್ತಿದ್ದೀನಿ.
ಹ್ಞೂ
ಈ ಮಳೆ ಬಂದು ಬಿಡ್ತಲ್ಲ ಈಗ, ಈಗ ಹ್ಯುಮಿಡಿಟಿ ಜಾಸ್ತಿ ಆಗುತ್ತೆ.
ಹ್ಞೂ ರೀ. ಹೌದು.
ಅಂದರೆ ಈ ಮುಗ್ಗಮ್ಮ ಅಂತ ಕರಿತೀವಿ ನೀವು ಆಡು ಭಾಷೆಯಲ್ಲಿ, ಗಮ್ಮದ ಬಿಸಿಲು ಅಂತ ಕರಿತೀರ.
ಹ್ಞೂ ಹೌದು ಹೌದು ಸರ್, ಹೌದು.
ಆ ಬಿಸಿಲಿಗೆ ಬಾಡ್ಗೊಳೆ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ.
ಹೌದು ರೀ ಬ
ಈ ಔಷಧಿಗೆ ಸ್ಪ್ರೆಡ್ ಆಗಿಲ್ಲ ನನಗೆ ಗೊತ್ತಿರೋ ಪ್ರಕಾರ.
ಹ್ಞೂ
ಅದಕ್ಕೆ ಈ ಟಿ ಈ ಕ್ಲೈಮೇಟಿಗೆ ಚೇಂಜ್ ಆಗಿಬಿಡುತ್ತೆ, ಈ ಸ್ಪೀಡ್ ಆಗುತ್ತೆ.
ಹೌದು ಹೌದು ರೀ. ಹೌದು
ಇದಕ್ಕೆ ಸ್ಪೀಡ್ ಆಗಿಲ್ಲ, ಹೆಂಗೋ ನಮಗೆ ಐಡಿಯಾ ಇಲ್ಲ.
ಹೌದು ರೀ.
ಯಾಕಂದರೆ ನಾವು ಎರಡು ತಿಂಗಳು ಸತತವಾಗಿ ನೋಡಿದ್ದೀವಿ, ಯಾರ್ದೂ ಏನೂ ಪ್ರಾಬ್ಲಮ್ ಬಂದಿಲ್ಲ.
ಹ್ಞೂ
ನೀವು ಈ ಥರ ಹ್ಯುಮಿಡಿಟಿ ಜಾಸ್ತಿ ಆದಾಗಲೇ ಅದು ಕೊಳೆ ರೋಗ ಸ್ಪ್ರೆಡ್ ಆಗುತ್ತೆ. ಇದಂತೂ pylicuria ಸ್ಪ್ರೆಡ್ ಆಗಿಲ್ಲ, ಅದು ಆಗಿಲ್ಲ, ಕೊಳೆ ರೋಗನೂ ಎಲ್ಲೂ ಸ್ಪ್ರೆಡ್ ಆಗಿಲ್ಲ.
ಹೌದು ಹೌದು.
ಹೆಂಗಾದರೂ ಆಗಲಿ ನೀವು ಅಬ್ಸರ್ವೇಷನಲ್ಲಿ ಇಟ್ಟು ನೀವು ಮುಂದಕ್ಕೆ ಸ್ಪ್ರೆಡ್ ಆದರೆ ಮಾಡ್ಕೋಬೇಕು.
ಆಯ್ತು ತರ್ರಿ, ಅಷ್ಟೇ ಮಾಡ್ತೇವೆ ರೀ ಮತ್ತೆ. ಹಾಂ.
ಹಾಂ, ಇಷ್ಟು ಬೆಳವಣಿಗೆ ಬಂದೈತಲ್ಲ, ನಿಮ್ಗೆ ಏನು ಅನಿಸುತ್ತೆ, ಖುಷಿ ಏನು ಅನಿಸುತ್ತೆ?
ಏ ಖುಷಿ ಅನ್ಸಿದ್ಕೆ ಭಾಳ ಖುಷಿ ಅನ್ಸೈತೆ ರೀ ಇದು.
ಹಾಂ ಹಾಂ ಗೊಬ್
ಇಲ್ಲದ್ರೆ ನಾವು ಅಷ್ಟು ಅನಾಡ್ಕಂದು ರೊಕ್ಕ ತಂದು ಹೊಡಿತಿದ್ದಲ್ರಿ, ಇಲ್ಲದ್ರೆ ನಾವು ಪೂರ್ತಿ.
ನೋಡ್ರಿ ಎಷ್ಟು ಸುಂದರವಾಗೈತೆ ಬೆಡ್ಡಿಗೆ ಕಾಣ್ತಾನೆ ಇಲ್ಲ.
ಹ್ಞೂ
ಮುಂಚೆ ಔಷಧಿ ಮಾಡೋಕ್ಕಿಂತ ಮುಂಚೆ ಬೆಡ್ಡೆಲ್ಲ ಕಾಣವಾ?
ಹಾಂ, ಕಾಣಬ್ರಿ ಒಂದಿಟ್ಟು.
ಹೈಟೆಲ್ಲ ಹೈ ಹೈಟ್ ಕಮ್ಮಿ ಇತ್ತಾ?
ಹಾಂ, ಹೈಟ್ ಕಮ್ಮಿ ಇತ್ತು ರೀ. ಈಗ ಮತ್ತು ಈ ಈ ಎಣ್ಣೆ ಹೊಡೆದ್ಮೇಲೆ ಹೈಟ್ ಜಾಸ್ತಿ ಬಂತು ರೀ.
ಹೈಟ್ ಜಾಸ್ತಿ ಬಂದು ಎಲ್ಲರೂ ಆ ಥರನೇ ಹೇಳ್ತಾರೆ. ಈ ಹೊಸ ಲಿಕ್ವಿಡ್ ಕೊಟ್ಟಾಗಿಂದ ಎಲ್ಲರದು ನೋಡ್ರಿ, ಅದು ಇದು ಯಾವುದೋ ಒಂದು ಕಳೆ, ಅದು ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ.
ಹ್ಞೂ ಈ ಎಲ್ಲ ಪೂರ್ತಿ ಎಲ್ಲ ಹೊಸ ಇದು ಕೇಳಕತ್ರಿ.
ಅದಲ್ಲ ಅದಲ್ಲ ಅದು ನೋಡ್ರಿ, ಎಲೆ ನೋಡ್ರಿ, ಅವು ಕಿತ್ಕೊಳ್ರಿ, ಅದು ಅದು ಕಿತ್ಕೊಳ್ರಿ ಹೇಳ್ತೀನಿ.
ಹಾಂ, ಎಲೆ ಭಾರಿ ಸೆನ್ನಿಂಗ್ ಐತ್ರಿ. ಹಾಂ ರೀ, ಹೌದು ರೀ. ಎಲೆ ಸದ್ರಿಗೆ ಸೆನ್ನಿಂಗ್ ಬಂದೈತ್ರಿ. ಒಂದು ಗೊಂಜಾಳ ಗೊಂಜಾಳನೂ ಹಂಗೆ ಬಂದತ್ರಿ ಅದಕ್ಕೆ.
ಹಾಂ
ಗೊಂಜಾಳ ಅದೆಲ್ಲ ಕಿತ್ತು ಹೋಗಿದ್ದು ನೋಡ್ರಿ ಅಲ್ಲಿ.
ಹಾಂ ನೋಡ್ರಿ ಇದು. ಹಾಂ, ಶುಂಠಿ ಒಂದೇ ಅಲ್ಲ, ಎಲ್ಲದಕ್ಕೂ ಚೆನ್ನಾಗಿ ಬಂದೈತೆ.
ಗೊಂಜಾಳನ ಸೆನ್ನಿಂಗ್ ಬಂದೈತೆ ಅದಕ್ಕೆ. ಹೌದು, ಪೂರ್ತಿ ಭಾಳ ಇದು ಸೆನ್ನಿಂಗ್ ಐತ್ರಿ ಮತ್ತು.
ಹಾಂ, ಓಕೆ ರೈತರೇ, ನಮಸ್ತೆ.
ಹ್ಞೂ, ಆಯ್ತು ರೀ.